ಇನ್ನು ಅವರೆಲ್ಲರೂ ಕೂಡ ರಾಜಕೀಯವನ್ನ ಮಾಡ್ತಾರೆ. ಇದು ಸಿಎಂ ಸಿದ್ದರಾಮಯ್ಯನವರ ಪ್ರತಿಕ್ರಿಯೆ. ಬಿಜೆಪಿಯ ಧರ್ಮಸ್ಥಳ ಚಲೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಮಾತನಾಡಿದ್ದಾರೆ. ಅವರು ಯಾತ್ರೆ ಹೋದ್ರೆ ಹೋಗ್ಲಿ ಪಾಪ, ಧರ್ಮಸ್ಥಳದ ಹೆಗಡೆಯವರೇ ಸ್ವಾಗತ ಮಾಡಿದ್ದಾರೆ. ಸತ್ಯ ಹೊರಬರಬೇಕು ಅಂತ SIT ಮಾಡಿದ್ದೇವೆ, ಇಲ್ಲದಿದ್ರೆ ಧರ್ಮಸ್ಥಳದ ಮೇಲೆ ತೂಗುಗತ್ತಿ ಇದ್ದೇ ಇರುತ್ತೆ. ಅನುಮಾನವನ್ನ ಹೋಗಲಾಡಿಸುವಂತಹ ಕೆಲಸವನ್ನ SIT ಅಧಿಕಾರಿಗಳು ಮಾಡ್ತಿದ್ದಾರೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಮಾತನಾಡಿದ್ದಾರೆ. ಧರ್ಮಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆಯಾಗಿದೆ ಅಂತ ಹೇಳಿ ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಅಪಪ್ರಚಾರವನ್ನ ಖಂಡಿಸಿ ಬಿಜೆಪಿ ನಾಯಕರು ಧರ್ಮಸ್ಥಳ ಚಲೋ ಹಮ್ಮಿಕೊಂಡಿದ್ದಾರೆ. ಅದರ ವಿಚಾರವಾಗಿ ಸಿಎಂ ಮಾತನಾಡಿರುವುದು.
ಜಾತ್ಯತೀತವಾದಂಥ ಹಬ್ಬ ಇದು. ಈ ಹಬ್ಬಕ್ಕೆ ನಾನು ಬ್ರೂಕರ್ ಪ್ರಶಸ್ತಿ ಪ್ರೈಜ್ ವಿನ್ನರು
ಕನ್ನಡ ಸಾಹಿತ್ಯ.
ಅವರನ್ನ ಈ ಸಾರಿ ಮಾಡಬೇಕು ಅಂತೇಳಿ, ಯಾಕಂದರೆ ಬ್ರೂಕರ್ ಪ್ರಶಸ್ತಿ ವಿಜೇತರು ಭಾಳ ಕಡಿಮೆ ಕರ್ನಾಟಕದಲ್ಲಿ, ಇವರು ಎರಡನೇವರು ಇರಬೇಕು.
ಸಿಎಂ ಸಿದ್ದರಾಮಯ್ಯನವರು ಬಿಜೆಪಿಯ ಧರ್ಮಸ್ಥಳ ಚಲೋ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ರಾಜಕೀಯಕ್ಕೋಸ್ಕರ ಆ ರೀತಿ ಮಾಡ್ತಾರೆ. ಈಗ ಒಂದಷ್ಟು ಅನುಮಾನಗಳಿದೆ, ಪ್ರಶ್ನೆಗಳಿದೆ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ನಡೀತಾ ಇದೆ, ಅಪಖ್ಯಾತಿ ಬಂದ್ಬಿಡುತ್ತೆ, ಅದೆಲ್ಲವನ್ನ ಹೋಗಲಾಡಿಸುವಂತಹ ಕೆಲಸವನ್ನ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. SITಯನ್ನ ರಚನೆ ಮಾಡಿದ್ದರ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಸಿಎಂ ಮಾತನಾಡಿದ್ದಾರೆ.
ಅದರಲ್ಲೂ ಕೂಡ ರಾಜಕೀಯ ಮಾಡ್ತಾರೆ BJPಯವರಿಗೆ. ನೀವು BJP ಪರ ಮಾತಾಡಬಾರ್ದು, ಖಂಡಿಸ್ಬೇಕಾಗಿತ್ತು ನೀವು ಅವರು.
ಅಲ್ಲಲ್ಲ, ಬಿಜೆಪಿ ಪರ ಮಾತಾಡ್ತಾ ಇಲ್ಲ, ಕ್ವಶನ್ ಕೇಳ್ತಾ ಇದ್ದೀನಿ.
ಹೌದು, ಮತ್ತೆ ಅವರು ಮಾಡೋದನ್ನೆಲ್ಲ ಹೇಳಿದ್ರೆ ಹೆಂಗೆ ನನಗೆ?
ಅಲ್ಲಲ್ಲ, ಅವ್ರು ರ್ಯಾಲಿ ಹೊರಟಿದ್ದಾರೆ ಅಂತಿದ್ದೀನಿ, ರ್ಯಾಲಿ ಹೊರಟಿದ್ದಾರೆ ಅಂತಿದ್ದೀನಿ, ರ್ಯಾಲಿ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ಅಲ್ಲ, ಹೋದ್ರೆ ಹೋಗ್ಲಿ ಪಾಪ.
ಅವ್ರು ಹೋಯ್ತಾನೆ ಅವರೇ ಬರ್ತಾನೆ ಅವ್ರೆ, ಏನು ಒಂದೇ ಥರ.
ಹಾ,
ಧರ್ಮಸ್ಥಳದ ಹೆಗ್ಡೆಯವರೇ ಸ್ವಾಗತ ಮಾಡಿದ್ದಾರೆ. ಸತ್ಯ ಹೊರಬರ್ಬೇಕಲ್ಲ, ನಾವು ಸತ್ಯ ಹೊರಬರಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ SIT ಮಾಡಿರ್ತಕ್ಕಂಥ ಸತ್ಯ ಗೊತ್ತಾಗಬೇಕಲ್ಲ. ಅದರ್ವೈಸ್ ಧರ್ಮಸ್ಥಳದ ಬಗ್ಗೆ ತೂಗತಿ ಇರ್ತದೆ ಯಾವಾಗಲೂ.
ಹೌದು,
ಈ ಅನುಮಾನ ಇದೆಯಲ್ಲ, ಸಂದೇಹ ಇದೆಯಲ್ಲ, ಇದನ್ನು ಹೋಗ್ಲಾಡಿಸ್ಲಿಕ್ಕೋಸ್ಕರವಾಗಿ SIT ಮಾಡಿರ್ತಕ್ಕಂಥ. ಆಮೇಲೆ ಆ ಫಿರ್ಯಾದ್ದಾರ ಕೋರ್ಟ್ ಮುಂದೆ ಹೋಗಿ 164 ಸ್ಟೇಟ್ಮೆಂಟ್ ಮಾಡಿದ್ದಾರೆ. 164 ಸ್ಟೇಟ್ಮೆಂಟ್ ಮಾಡಿದ್ದಾರೆ ಮ್ಯಾಜಿಸ್ಟ್ರೇಟ್ ಮುಂದೆ. ಸೊ ಅನೇಕ ಸಂಘ ಸಂಸ್ಥೆಗಳು ಇವನ್ನೆಲ್ಲ SIT ಮಾಡಬೇಕು ಅಂತಕ್ಕಂಥ ಒತ್ತಾಯ ಇತ್ತು. ಆಮೇಲೆ ಸತ್ಯ ಹೊರಬರಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ. ಸತ್ಯ ಹೊರಗಡೆ ಬರಬೇಕಲ್ಲ.
ಬರ್ಬೇಕು ಬರ್ಬೇಕು.
ಈ BJPಯವರು ಕೂಡ ಸ್ವಾಗತ ಮಾಡಿದಾರಲ್ಲ.
ಹೌದು,
SIT ತನಿಖೆನ ಸ್ವಾಗತ ಮಾಡೋರು ಯಾರು?
SIT BJP.
BJPಯವರು. ಈಗ ಮಾತ್ರ
ಧರ್ಮದ ರ್ಯಾಲಿ, ಧರ್ಮದ ರ್ಯಾಲಿ.
ಯಾವ ಅವ್ರಿಗೆ ಧರ್ಮನೂ ಗೊತ್ತಿಲ್ಲ, ಧರ್ಮ ಜಾತಿನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಸುಮ್ಮನೆ ರಾಜಕೀಯ ಮಾಡಬೇಕು, ಓಟ್ಗೋಸ್ಕರ ರಾಜಕೀಯ ಮಾಡಬೇಕು.
ಧರ್ಮಸ್ಥಳಕ್ಕೆ ನಾಳೆ ಬಿಜೆಪಿಯವರು ಧರ್ಮಯಾತ್ರೆ.
ಇನ್ನು ಧರ್ಮಸ್ಥಳ ಪ್ರಕರಣ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ, ಸುಜಾತಾ ಭಟ್ ಹೇಳಿರುವಂತಹ ಮಾತಿದು. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ, ಇವತ್ತಲ್ಲ ನಾಳೆ ಸತ್ಯ ಹೊರಗ್ ಬರುತ್ತೆ ಅಂತ TV9 ಜೊತೆಗೆ ಸುಜಾತಾ ಭಟ್ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಸುಖ ಸುಮ್ಮನೆ ಯಾರು ಕೂಡ ಆರೋಪ ಮಾಡೋದಿಲ್ಲ ಅಂತ ಹೇಳೋ ಧಾಟಿಯಲ್ಲಿ ಸುಜಾತ ಮಾತನಾಡಿದ್ದಾರೆ. ದೇವರಿಗೆ ಅಪಪ್ರಚಾರ ಮಾಡಿಲ್ಲ ಅಂತ ಹೇಳಿದ್ದಾರೆ. ಧರ್ಮಸ್ಥಳದಲ್ಲಿ ನಡೆದಿದ್ದರ ಬಗ್ಗೆ ಅಲ್ಲಿನವರಿಗೆ ಎಲ್ಲಾ ಗೊತ್ತು, ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಗ್ರಾಮಸ್ಥರಿಗೆ ಗೊತ್ತಿದೆ ಅಂತ ಹೇಳಿ TV9 ಜೊತೆಗೆ ಸುಜಾತ ಭಟ್ ಮಾತನಾಡಿದ್ದಾರೆ. ನಮ್ಮ ಪ್ರತಿನಿಧಿಯವರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ ವಿಕಾಸ್, ನೋಡೋಣ.
ಸ್ಥಳದಲ್ಲಿ ನಡೀತಾ ಇದೆಯಲ್ಲ ಈ ಬುರುಡೆ ಪ್ರಕರಣ, ತನಿಖೆಗಳು ಇವೆಲ್ಲ ನಡೀತಾ ಇದೆಯಲ್ಲ, ಏನು ಅನ್ನಿಸ್ತಾ ಇದೆ ಈ ಒಂದು ಪ್ರಕರಣದ ಇದನ್ನೆಲ್ಲ ನೋಡ್ತಾ ಇದ್ರೆ, ನೀವೆಲ್ಲ ನೋಡಿದ್ದೀರಾ ಹತ್ರದಿಂದ, ನಿಮ್ಗೆ ಏನು ಅನಿಸ್ತಾ ಇದೆ ಈ ಒಂದು ಪ್ರಕರಣದಲ್ಲಿ ಹುರುಳಿದೆಯಾ?
ನಾನು ಲಾಸ್ಟಿಗೆ ಹೇಳ್ತೀನಿ, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ, ಅಷ್ಟೊಂದನ್ನು ನಾನು ಹೇಳ್ಬೋದು. ಸುಮ್ಮನೆ ಸುಮ್ಮನೆ ಯಾರೋ ಒಂದು ಇದು ಹೇಳ್ತಾರೆ, ಒಂದು ಇದು ಮಾಡ್ತಾರೆ ಅಂದರೆ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ, ಅಷ್ಟೇ ನನ್ನದು ಇದು.
ಅಂದರೆ ಏನೋ ಒಂದು ವಿಚಾರ ಅದರಲ್ಲಿ ಇದೆ, ಹೊರಗಡೆ ಬರುತ್ತೆ ಅನ್ನುವಂಥದ್ದು ನಿಮ್ಮ ಭಾವನೆ.
ಬರುತ್ತೆ, ಇವತ್ತೆಲ್ಲ ನಾಳೆ ಬಂದೇ ಬರಬೇಕು, ಬರುತ್ತೆ. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಷ್ಟೇ. ಯಾರೂ ದೇವರನ್ನು ಅಪಪ್ರಚಾರ ಮಾಡಲಿಲ್ಲ, ಯಾರೂ ಏನು ಧರ್ಮಸ್ಥಳ ಗ್ರಾಮದಲ್ಲಿ ನಡೆಯುತ್ತಿರುವಂತಹ ಒಂದು ಇದು ಕೃತ್ಯ, ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಲ್ಲಿಯ ಜನತೆಗೆ ಗೊತ್ತು. ಅದು ನಾನು ಏನು ಇದು ಮಾಡೋಕ್ಕೆ ಆಗಲ್ಲ. ಆದರೆ ಸ್ವಲ್ಪ ಸ್ವಲ್ಪ ಒಂದು 70% ನನಗೂ ಗೊತ್ತಿದೆ. ಬಟ್ ನಾನು ಹೇಳಿದರೆ ಅದು ಒಂಥರ ಇದಾಗುತ್ತೆ, ಬೇಡ ನನಗೆ. ಇವಾಗ ಏನು ಇತಿಶ್ರೀ ಹಾಡಿದ್ದೀನಿ ಅಲ್ಲಿಗೆ ನಾನು ಇತಿಶ್ರೀಯಲ್ಲೇ ಇರ್ತೀನಿ. ನನಗೆ ಆಗ್ತಾಯಿಲ್ಲ, ನನಗೆ ಇವಾಗ ತುಂಬ ನೋವಾಗಿದೆ. ಅಂದರೆ ಹೇಳಿದ್ನಲ್ಲ, ನಿನ್ನೆ ಮೊನ್ನೆಯಿಂದ ಈ ಬಂಧನ ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ. ಕೆಲವರು ಹೇಳ್ತಾರೆ, ಯಾಕಮ್ಮ ನಿನಗೆ ಬೇಕಾಗಿತ್ತು, ನಿನ್ನ ಪಾಡಿಗೆ ನೀನು ಜ್ಯೂಸ್ ಮಾಡಿಕೊಂಡಿದ್ದೆ, ಯಾಕೆ ಇದಕ್ಕೆಲ್ಲ ಹೋಗಿದ್ದೆ ಅನ್ನುವಂಥ ಮಾತುಗಳನ್ನೆಲ್ಲ ಕೆಲವರೆಲ್ಲ ಹೇಳ್ತಾರೆ. ಏನೋ ನನ್ನ ಗ್ರಾಚಾರ ಕೆಟ್ಟಿದೆ ಅಂತ ಹೇಳಿ ನಾನು, ನನ್ನ ಗ್ರಾಚಾರ ಸರಿಗಿರಲಿಲ್ಲ, ಏನೋ ಅವರು ಮಾಡುವಂಥ ಇದು ಮಾಡಿದರು, ಹಾಗಾಗಿ ನನ್ನ ಯಾರನ್ನು ನಾನು ಬ್ಲೇಮ್ ಮಾಡಿದರೆ ತಪ್ಪಾಗ್ತದೆ. ನನ್ನ ಗ್ರಾಚಾರ ಕೆಟ್ಟಿದೆ, ಅದಕ್ಕೆ ನನಗೆ ಹೀಗಾಗಿದೆ ಅಷ್ಟೇ. ನಾನು ಯಾವತ್ತೂ ಯಾರಿಗೂ ಮೋಸ ಮಾಡಲಿಲ್ಲ, ಅಥವಾ ನಾನು ಯಾರಿಗೂ ವಂಚನೆ ಮಾಡಲಿಲ್ಲ, ಅಥವಾ ಯಾರ ಹತ್ರನೂ ನಾನು ಮನೆಗೆ ಹೋಗಿ ಭಿಕ್ಷಾಂ ದೇಹಿ ಅಂತಲೂ ಕೇಳಲಿಲ್ಲ.
SIT ಅವ್ರು ಏನಾದ್ರು ಮತ್ತೆ ನಿಮಗೆ ನೋಟಿಸು ಅಥವಾ ವಿಚಾರಣೆ ಕರೆದಿಯಾರ, ಆ ಥರ ಏನಾರು ಇದೆಯಾ? ಮತ್ತೆ ಏನಾರು ಕರೆದಿಯಾರಾ?
ಇನ್ನು ಇಲ್ಲ, ಇಲ್ಲಿಗೆ ಮುಕ್ತಾಯ ಆಗಿದೆ. ಇನ್ನು ಯಾವುದೇ ರೀತಿಯಿಂದನೂ ಏನೂ ಇಲ್ಲ. ಅವರೇ ಹೇಳಿ ಕಳಿಸಿದ್ದಾರೆ, ಇನ್ನು ನೀವು ಯಾವುದಕ್ಕೂ ಇದಕ್ಕೂ ಹೋಗಬೇಡಿ, ಈ ರೀತಿ ಇದಕ್ಕೆಲ್ಲ ಸುಮ್ಮನೆ ಯಾತಕ್ಕೆ ಬೇಡ, ನಿಮಗೆ ವಯಸ್ಸಾಗಿದೆ, ಹಾಗಾಗಿ ನಿಮ್ಮ ಏನಿದೆಯೋ ಜೀವನ ಇಲ್ಲ, ಹೇಳಿ ಕಷ್ಟ ಅಂತ ಹೇಳಿದರೆ ನಾವು ನಿಮಗೆ ನಮ್ಮ ಕೈಯಲ್ಲಾಗಿದ್ದು ಸಹಾಯ ನಾವು ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಒಳ್ಳೆ ಒಳ್ಳೆ ವ್ಯಕ್ತಿಗಳಿದ್ದಾರೆ, ಒಳ್ಳೆ ಒಳ್ಳೆಯವರೇ ಇದ್ದಾರೆ ಆಫೀಸರ್ಸು. ಹಾಗಾಗಿ ಅವರನ್ನು ನಾವು ಇದು ಮಾಡಬಾರ್ದು ಯಾವತ್ತು. ನಮಗೆ ಒಂದು ತುತ್ತು ಕೊಟ್ಟಿದ್ದಾರೆ ಅನ್ನ ಅಂತ ಹೇಳಿದ್ರೂ ಅವರನ್ನು ನಾವು ಮರಿಬಾರ್ದು. ನನ್ನದೊಂದು ಪಾಲಿಸಿದೆ, ಒಂದು ತುತ್ತು ಅನ್ನ ಕೊಟ್ಟವರಾಗಿರಲಿ, ಒಂದು ಸ್ವಲ್ಪ ದುಡ್ಡು ಕೊಟ್ಟವರಾಗಿರಲಿ, ಯಾರೇ ಆಗಿರಲಿ, ಅವರನ್ನು ನಾನು ಮರೆಯಲ್ಲ. ಅರ್ಧ ಕೆಜಿ ಅಕ್ಕಿ ತಂದು ಜೀವನ ಮಾಡಿದ ದಿನದಲ್ಲೂ ನಾನು ಮರ್ತಿಲ್ಲ. ಹಾಗಾಗಿ ಹೀಗೆ ನಡ್ಕೊಂಡು ಹೋಗುತ್ತೆ. ನೋಡೋಣ ಜೀವನ ಹೇಗೆ ಸಾಗಿಸಬೇಕು, ಮುಂದಿನ ಜೀವನ ಹೇಗೆ ಏನು ಎತ್ತ ಅಂತ ಸ್ವಲ್ಪ ನಾನು ಒಂದು ದೊಡ್ಡ ಒಂದು 4 ಜನರನ್ನು ಕೂರಿಸಿಟ್ಬಿಟ್ಟು ನನ್ನ ಪರಿಚಯ ಇರುವವರ ವ್ಯಕ್ತಿಗಳ ಹತ್ರ ಕೂತು ಮುಂದಿನ ಜೀವನ ಹೇಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನು ನೋಡ್ತೀನಿ. ಇಲ್ಲ ಅಂದರೆ ಒಂದು ಸಣ್ಣ ಅಂಗಡಿನೋ ಏನಾದರೂ ಮಾಡಿಕೊಡುವ ಹಾಗೆ ಏನಾದರೂ ಒಂದು ಮಾಡಿಕೊಡಿ ಅಂತ ಹೇಳುವಂಥ ಕೆಲಸವನ್ನು ಇಡ್ತೀನಿ, ಮಾತನ್ನು. ನೋಡೋಣ ಏನು.